ಸರ್ಕಾರಿ ಶಾಲೆಯ ಭಯಾನಕ ಅಂತರಂಗ ಒಂದು ಬಹಿರಂಗಗೊಂಡಿದೆ. ಮಕ್ಕಳ ಶಿಕ್ಷಣಕ್ಕಾಗಿ ಭರವಸೆಯ ಆಧಾರವಾಗಬೇಕಾದ ಶಾಲಾ ಪರಿಸರ ಇಲ್ಲೊಬ್ಬ ಶಿಕ್ಷಕನ ಕಾಮುಕ ವರ್ತನೆಯಿಂದ ನಾಚಿಕೆಗೇಡುತನಕ್ಕೆ ತುತ್ತಾಗಿದೆ. ಮುಖ್ಯ ಶಿಕ್ಷಕರೊಬ್ಬರು ತಾವು ಮಕ್ಕಳ ಗೌರವ ಮತ್ತು ವಿಶ್ವಾಸವನ್ನು ತಲುಪಬೇಕಾದ ಸ್ಥಳದಲ್ಲಿ ತಮ್ಮ ಖಿನ್ನ ಮನೋಭಾವವನ್ನು ಪೂರೈಸಲು ಮಕ್ಕಳ ಮೈ ಕೈ ಮುಟ್ಟುತ್ತಾ ಅಸಭ್ಯವಾಗಿ ವರ್ತಿಸುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಘಟನೆ ಸಂಡೂರು ತಾಲೂಕಿನ ಚೋರನೂರು ಹೋಬಳಿಯ ಗೌರಿಪುರ ಗ್ರಾಮವೆಂಬ ಒಂದು ಗ್ರಾಮೀಣ ಪ್ರದೇಶದ ಪ್ರಾಥಮಿಕ ಶಾಲೆಯ ಹೆಡ್ ಮಾಸ್ಟರ್ನಿಂದ ನಡೆದಿದೆ. ಶಾಲೆಯ ಕೆಲ ವಿದ್ಯಾರ್ಥಿಗಳು ತಮ್ಮ ಪೋಷಕರಿಗೆ ಶಿಕ್ಷಕರಿಂದ ನಡೆದುಕೊಂಡ ಶಾರೀರಿಕ ಮತ್ತು ಮಾನಸಿಕ ಕಿರುಕುಳದ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಅವ್ರು ಹೇಳ್ತಾರೆ.
ನನ್ನ ಹರಿಜನ ಅಂತ ಹೇಳ್ತಾರ. ಅಲ್ಲಿ ಹತ್ರ ಕೂಡ ಗುಡಿಸೆ ಮಲ ಕರಿಯ ಡುಮ್ಮ ಹಂಗ ಡಸ್ಟರ್ ತಗೊಂಡ್ ಮಕ್ಕಕ್ಕೆ ಕೊಡೋದು, ಹಂಗ ಸುಮ್ಮನೆ ಮುಟ್ಟಂಗಿಲ್ಲ. ಹಂಗ ಬಂದು ಹಂಗ ಸರಿ ಸರಿ ಹಂಗ ತಲೆ ತಲೆಗೆ ಪೆನ್ ತಂದು ಕುಟ್ಟೋದು ಅದೆಲ್ಲ ಮಾಡ್ತಾರೆ.
ಯಾರು ಯಾರು ಟೀಚರು?
ಸಾರು.
ಯಾವ master?
Vishwanath.
Vishwanath sir, head master. ನಿಮ್ಗೇನು ಹೇಳಿದ್ರು?
ಸರ್, ನನಗೆ ಕುತ್ತಿಗೆ ಸಿಗೋದು, ಪೆನ್ ತಂದು ಕೈ ಚುಚ್ಚೋದು ಮಾಡ್ತಾರೆ ಸರ್.
ಹೌದಾ? ನೀನು ನಿಮ್ಮ ಅಪ್ಪ ಅಮ್ಮಿಗೆ ಹೇಳ್ದ? ಏನು ಹೇಳಿದ್ರು?
ಹೇಳಿಲ್ಲ.
ಹೇಳಿಲ್ಲ.
ನಿಮ್ಗೇನು ಹೇಳಿದ್ರು?
ನನ್ನ ಹೆಸರು ಕರಣ್ ಸರ್. ನನ್ನ ಕರೋನಾ ವೈರಸ್ ಅಂತ ಕರಿತಾರೆ ಸರ್. ಹಂಗೆ ಚಿಲ್ಲರ್ ತಂದು ಕೈ ಕೈ ಕುಟ್ಟುತ್ತಾರೆ ಸರ್. ಹಂಗೆ ತಲೆ ಕಾಲಿದ್ದ ಅಡ್ಡ ಮನ್ಸ್ತಾರೆ ಸರ್ ನನ್ನ.
ಹ್ಞೂ.
ಸರ್, ನನ್ನ ಹೋಗಲೇ ಬಾರಲೇ ಅಂತ ಕರೀತಾರೆ ಸರ್.
ನಿಮ್ಮ ಹೌದಾ?
ನನ್ನ ಸರ್, ನಮ್ಮ ತಂಗಿಗೆ ಹೊಟ್ಟೆ ನೋಯ್ತದೆ ಸರ್. ನನಗೆ ಅಳು ಬಂದ್ಬಿಟ್ಟೆ ಸರ್ ಅವತ್ತು.
ಏನು ಹೇಳ್ತಾರೆ? ಏನು ಹೇಳ್ತಾರೆ?
ಹೊಟ್ಟೆ ನೋಯಕತ್ತಿಬಿಟ್ಟೆ ಸರ್. ನಮ್ಮ ತಂಗಿ ವಾಂತಿ ಮಾಡ್ಕೊಂಬಿಟ್ರು ಸರ್. ಅವತ್ತಾದ್ರೆ ನನಗೆ ಅಳು ಬಂದ್ಬಿಟ್ಟೆ. ಅಂದ್ರೆ ಕಾಯಿ ಕಾಯಿ ಅಂತ ಕರೀತಾರೆ ಸರ್.
ಹ್ಞೂ. ನಿಮ್ಮ
ಇಲ್ಲ, ಬರೀ ಬಡಿತಾರೆ ಸರ್. ಕೋಲ್ ತಂದು ಗುದ್ದದು, ಸಾಯಿಸ್ಬಿಡ್ತು ನೋಡಮ್ಮ, ಕುತ್ತಿಗೆ ಜಿಗಿ ಮ್ಯಾಕ್ ಎತ್ತಿ ಕಾಲು ಹಿಡ್ಕೊಂಡು ಕೆಳಗೆ ಕುಗ್ಸೋದು, ಹಂಗೆ ಮಾಡ್ತಾರೆ ಸರ್. ಸರ್, ಇಲ್ಲ, ದೌಡ್ ಹಿಡ್ಕೋದು, ತುಟಿ ಸಿಗೋದು, ಹಂಗೆ ಮಾಡ್ತಾರೆ ಸರ್.
ಹ್ಞೂ.
ನಿಂತು ಹಿಡ್ಕೊಂಡು ನೆಲಕ್ಕೆ ಬಡಿತಾರೆ ಸರ್.
ಹೌದಾ?
ಸರ್, ನನ್ನ ಇಲಿ ಬಲಿ ಅಂತಾರೆ ಸರ್.
ಹ್ಞೂ.
ಆಮೇಲೆ ಪೆನ್ ತಂದು ಕೈ ಕುಟ್ಟೋದು ಹಂಗೆ ಮಾಡ್ತಾರೆ. ನನ್ನ ಅರುಣ್ ಅಂಬದು, ಕರೋನಾ ವೈರಸ್ ಅಂಬದು, ಏ ಬಾರಲೆ ಹೋಗಲೆ ಮುಚ್ಚು ಬಾಯ್ ನಾಯಿ ಅಂತಾರೆ ಸರ್.
ನನ್ನ ಸರ್ ಇಲ್ಲಿ ಹಿಂಗೆ ಬಂದೀನಿ ಸರ್, ಹಿಂಗೆ ಪೆನ್ ತಂದು ಹಂಗೆ ಸರಿಯಾಗಿ ಕುಟ್ತಾರೆ ಸರ್ ಅಷ್ಟೇ.
ಸರ್. ಸರ್, ನಾವು ಬರ್ಕಂತಿದ್ರೆ ಸುಮ್ಮನಿರ ಅಂತ ಸರ್. ಸುಮ್ಮನಿದ್ರೆ ಕುತ್ತಿಗೆ ತಗೊಂಡ್ ಮ್ಯಾಕ್ ಎತ್ತೋದು, ದಶ ತಗೊಂಡ್ ಹೊಡೆಯೋದು, ಬಡಿಯೋದು, ತಲೆ ತಲೆ ಬಡಿಯೋದು ಮಾಡ್ತಾರೆ.
ಹಂಗೆ ಮಾಡ್ತಾರೆ. ಹ್ಞೂ.
ಸರ್, ಮತ್ತೆ thanks ಕೊಡೋದು ಕೈ ಜಿಗ್ತಾರೆ ಸರ್.
ಮಾಡ್ತಾರೆ.
ಕೈಗೆ ಹಿಂಗೆ ಹಿಂಗ್ ಇಸ್ತಾರೆ ಸರ್. ನೋವಾಗಿರೋ ಕೈಗಳೆಲ್ಲ ಹಿಂಗ್ ಇಸಿಗಿ ಅಕ್ಕಗೆ ಸರ್, ಕೈ ನೋವಾಗೈತೆ ಹಂಗೆ ಇಸ್ತಾರೆ ಸರ್. ಕೈ ಇಸಿಗಿ ನೋವಾಗೈತೆ ಇನ್ನ ಹಿಡ್ಕೊಂಡತನ್ ಸರ್ ಅಕ್ಕನ ಕೈ.
ಹೌದಾ? ಕೈ ನೋವ್ತಾ ಇದೆನಾ? ನೀವೆಲ್ಲ ನಿಮ್ಮ ತಂದೆ ತಾಯಿಗೆ
ಹುಡುಗರಿಗೆಲ್ಲ ಒಂದೊಂದು ಅಡ್ಡ ಹೆಸರು ಸರ್.
ಒಬ್ಬೊಬ್ರಿಗೆ ಒಂದೊಂದು ಅಡ್ಡ ಹೆಸರು ಇಡ್ತಾರಾ? ನೀವೆಲ್ಲ ನಿಮ್ಮ ಅಪ್ಪ ಅಮ್ಮಗೆ ಹೇಳಿದಿರಾ? ಯಾಕೆ ಯಾಕೆ ಹೇಳಿಲ್ಲ? ಮನೆ
ಶಾಲೆಗೆ ಹೋಗ್ಬಾರ್ರಮ್ಮ, ಮನೆಗಿರತ್ತ ಸರ್ ಹೇಳಿದ್ಕಿನ್ನ.
ಹಂಗೆ ಹೇಳ್ತಾರಾ ಮನೇಲಿ? ಸರ್ ಬರ್ತಾರಲ್ಲ, ಅವ್ರಿಗೆ ಏನಾದ್ರು ಹೇಳಿದ್ರ? ಯಾರಿಗಾದ್ರು ಮಾಸ್ಟ್ರಿಗೆ ಹೇಳಿದ್ರ? ಬೇರೆ ಮಾಸ್ಟ್ರಿಗೆಲ್ಲ ಕಂಪ್ಲೇಂಟ್ ಯಾಕೆ ಅವ್ರಿಗೆ ಹೇಳ್ಬೋದಾಯ್ತಲ್ಲ, ಬೇರೆ ಮಾಸ್ಟ್ರಿಗೆಲ್ಲ ಹೇಳ್ಬೇಕಾಯ್ತು, ಯಾಕೆ ಹೇಳಿಲ್ಲ?
ಇಲ್ಲ ಹೇಳಿದ್ರೆ ಮತ್ತೆ ನಮ್ಮನ್ನ
ನಿಮ್ಮನ್ನೇ ಬೈತಾರಾ?
ಹೊಡಿಯೋದು ಹಂಗ್ ಮಾಡ್ತಾರೆ ಸರ್. ಆ ಮಿಸ್ ಬರ್ತಿದ್ರಲ್ಲ ಸರ್, ದೊಡ್ಡ ಕಣ್ಬಿಟ್ಟು ಹುಡುಗರ್ನೆಲ್ಲ ಎದುರಿಸ್ತಾರೆ ಸರ್. ಆ ಮಿಸ್ ನಂದಿನಿ ಮಿಸ್ ಅಂತ ಬಂದು ನಿಮಗೆಲ್ಲ ದೊಡ್ಡ ಕಣ್ಬಿಡೋದು, ಬೆನ್ನಿಗೆ ಹೊಡಿಯೋದು.
ಯಾರು ಮಾಡ್ತಾರದು? ನಂದಿನಿ ಮೇಡಮ್. ಹಾಂ ಹಾಂ.
ದೊಡ್ಡ ದೊಡ್ಡ ಕಣ್ಬಿಟ್ಟು ಯಾರೋ ಒಂದ್ ಹುಡುಗಿ ಒಂದನೇ ಕ್ಲಾಸ್ ಸರ್, ಅವ್ರಿಗೆ ಅಜಿತಾರ್ ತಂಗಿನ ದೊಡ್ಡ ಕಣ್ಬಿಟ್ಟು ಎದುರಿಸ್ಬಿಟ್ಟ ಸರ್.
ಹೌದಾ? ಏನ್ ಪುಟ್ಟ, ಏನಾಯ್ತು? ಯಾರು?
ಜ್ವರ ಬಂದಿದೆ ಸರ್.
ಹೌದಾ? ಏನು ಹೇಳಿದ್ರ? ನಿನಗೆ ಏನು ಮಾಡಿದ್ರು?
ದೊಡ್ಡ ಕಣ್ಬಿಟ್ಟು ಎದುರಿಸಿ.
ಹೌದಾ? ಯಾರು ಟೀಚರು? ನಂದಿನಿ ಮೇಡಮ್ಮ. ಏನು ಮಾಡಿದ್ರು?
ದೊಡ್ಡ ಕಣ್ಬಿಟ್ಟು
ಹೌದಾ?
ಹಂಗೆ ಬುಕ್ಕ ಸರ್ ಸುಮ್ಮನಿರಲಾರ್ದ ನಮ್ಮ ಎಲ್ಲರಿಗೂ ಸರ್ ನಂದಿನಿ ಮಿಸ್ ಇಲ್ಲ ಸರ್, ಬುಕ್ಕ ತಂದು ತಲೆ ತಲೆ ಬಿಡ್ತಾರೆ ಸರ್. ಸಣ್ಣ
ಏನಂತ ತಂದೆ ತಾಯಿಗೆ?
ಪೋಷಕರೊಬ್ಬರ ಮಾತು ಪ್ರಕಾರ, ನಾವು ನಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ಕಲಿಯಲು ಕಳುಹಿಸುತ್ತೇವೆ, ಆದರೆ ಇಂಥ ಘಟನೆಗಳು ನಂಬಿಕೆಗೆ ದೊಡ್ಡ ದವಡೆಯಾಗುತ್ತವೆ ಎನ್ನುತ್ತಾರೆ. ಗೌರಿಪುರ ಶಾಲೆಯ ಹೆಡ್ ಮಾಸ್ಟರ್ ವಿಶ್ವನಾಥ್ ವಿರುದ್ಧ ಮಕ್ಕಳಿಗೆ ಅಸಭ್ಯವಾಗಿ ಮೈ ಕೈ ಮುಟ್ಟಿದ ಮತ್ತು ಅವರಿಗೆ ಮಾನಸಿಕ ಆಘಾತ ನೀಡಿದ ಆರೋಪ ಕೇಳಿಬಂದಿದೆ. ತಕ್ಷಣವೇ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಮಕ್ಕಳ ರಕ್ಷಣೆ ಕುರಿತ ಫೋಕ್ಸೋ ಆಕ್ಟ್ ಅಡಿಯಲ್ಲಿ ದೂರು ದಾಖಲಿಸದೆ ಬಿಇಒ ಡಾಕ್ಟರ್ ಐಆರ್ ಅಕ್ಕಿ ಹಾಗೂ ಸಿಆರ್ಪಿ ನಾಗರಾಜ್ ಇವರಿಬ್ಬರು ಹಲವು ದಿನಗಳ ಕಾಲ ಪ್ರಕರಣವನ್ನ ಮುಚ್ಚಿಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಶಿಕ್ಷಕನ ಮೇಲೆ ದೂರು ದಾಖಲಿಸದೆ ಅವರ ಬೆಂಬಲಕ್ಕೆ ನಿಂತಿರುವುದು ನೋಡಿದರೆ ಪೋಷಕರು ತಮ್ಮ ಹೆಣ್ಣು ಮಕ್ಕಳನ್ನ ಯಾವ ಯಾವ ಗ್ಯಾರಂಟಿ ಮೇಲೆ ಶಾಲೆಗೆ ಕಳುಹಿಸಬೇಕು ಎಂದು ಪ್ರಶ್ನೆ ಮಾಡುತ್ತಾ ಮಕ್ಕಳ ಮೇಲೆ ಕೈ ಹಾಕುವವರು ಶಿಕ್ಷಕನಂತೆ ಶ್ರೇಷ್ಠ ಹುದ್ದೆಯಲ್ಲಿ ಇರಲು ಅರ್ಹರಲ್ಲ. ಇವರಿಗೆ ಫೋಕ್ಸೋ ಅಡಿಯಲ್ಲಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಸ್ಥಳೀಯರು ಮತ್ತು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಗ್ರಾಮದ ಗ್ರಾಮಸ್ಥರು ಅಲ್ಲಿಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ ವಿಶ್ವನಾಥ್ರವರು ವೇಳೆಗೆ ಸರಿಯಾಗಿ ಶಾಲೆಗೆ ಬರುತ್ತಿಲ್ಲವೆಂದು, ಬಿಸಿ ಊಟವನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲವೆಂದು ಹಾಗೂ ಅನುಚಿತವಾಗಿ ವರ್ತಿಸುತ್ತಾರೆಂದು ದೂರವಾಣಿ ಕರೆ ಮಾಡಿದಾಗ ನಾವು ನಮ್ಮ ಸಿಬ್ಬಂದಿಯವರನ್ನು ಅದಕ್ಕೆ ತ್ರಿಮ್ಯಾನ್ ಕಮಿಟಿ ಮಾಡಿ ಅಲ್ಲಿಗೆ ಸಮಗ್ರವಾಗಿರ್ತಕ್ಕಂಥ ವರದಿಯನ್ನು ತರಲಿಕ್ಕೆ ಕಳಿಸಿದ್ವಿ. ಇವತ್ತು ಡ್ರಾಫ್ಟು ರೆಡಿ ಆಗ್ಬೋದು. ನಾ ಇದನ್ನು ವರದಿ ರೆಡಿ ಆದ ತಕ್ಷಣ ಮಕ್ಕಳ ಹಕ್ಕುಗಳ ಒಂದು ರಕ್ಷಣಾ ಕೋಶದ ಮಕ್ಕಳ ನೀತಿಯ ನಿಯಮಗಳ ಪ್ರಕಾರ ಹಾಗೂ ನಮ್ಮ ಇಲಾಖೆ ನಿಯಮಗಳ ಪ್ರಕಾರ ಏನು ಕ್ರಮವನ್ನು ಜರುಗಿಸಬೇಕು ಆ ರೀತಿ ಎಲ್ಲ ಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಈಗ ಅವರು ವಿಶ್ವನಾಥನವರು ಮುಖ್ಯ ಶಿಕ್ಷಕರು ಏನಿದಾರಲ್ಲ, ಮಕ್ಕಳ ಹತ್ರ ಅಸಭ್ಯವಾಗಿ ನಡ್ಕೊಂಡಿರೋದು ಖುದ್ದಾಗಿ ಮಕ್ಕಳೇ ಹೇಳಿದ್ದಾರೆ. ಇದ್ರ ಸಂಬಂಧ ಏನು ಹೇಳ್ತೀವಿ ಸರ್?
ಆಯ್ತು, ಈಗ ಅದ್ರ ಪ್ರಕಾರನೂ ಈಗ ನಾವು ಲೇಡಿ ಆಫೀಸರ್ನ ಅಲ್ಲಿ ನೇಮಕ ಮಾಡಿದ್ವಿ, ಅವ್ರದ್ದು ಕೂಡ ವರದಿ ಇದೆ.
ಹ್ಞೂ ಹ್ಞೂ
ಆನಂತರ ಬಿಸಿಯೂಟಕ್ಕೆ ಸಂಬಂಧಪಟ್ಟಂಥ ಆಫೀಸರನ್ನು ಕೂಡ ನಾವು ನೇಮಕ ಮಾಡಿದ್ವಿ. ಕಲಿಕೆಗೆ ಸಂಬಂಧಪಟ್ಟದ್ದು ಕೂಡ ತೊಂದರೆ ಬಗ್ಗೆ ಮಕ್ಕಳು ಮತ್ತು ಪಾಲಕರು ಹೇಳ್ಕೊಂಡಿದ್ದರು. ಆ ಮೂರು ವರದಿ ಅನ್ವಯ ನಾವು ಏನು ನಿಯಮಗಳ ಪ್ರಕಾರ ಏನು ಕ್ರಮ ವಹಿಸ್ಬೇಕು ಅದನ್ನು ನಾನು ಖಂಡಿತವಾಗಿ ಕೂಡ ವಹಿಸ್ತೀನಿ.
ಈಗ ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಸರ್, ಯಾವುದೇ ಶಿಕ್ಷಕರಾಗಲಿ ಯಾವುದೇ ವ್ಯಕ್ತಿಯಾಗಲಿ ಮಕ್ಕಳ ಮೇಲೆ ಅನುಚಿತವಾಗಿ ಅಥವಾ ಲೈಂಗಿಕ ಇದರಿಂದ ನಡ್ಕೊಳ್ಳೋರನ್ನ ಯಾವುದೇ ಕಾರಣಕ್ಕೆ ಸೋಮೋಟೋ ಕೇಸ್ ಬುಕ್ ಮಾಡಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅನ್ನೋದು ಇದೆ.
ಖಂಡಿತವಾಗಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮ ಜರುಗಿಸ್ತೀನಿ.
ಯಾವ ಕ್ರಮ ಸರ್?
ಆಯ್ತು, ಅದು ಸೋಮೋಟೋ ಅದೇನು ಕಾಯ್ದೆಯ ಪ್ರಕಾರ ಏನು ಅವ್ರ ಮ್ಯಾಕೆ ಕೇಸ್ ಮಾಡಬೇಕು, ಸ್ಟೇಷನ್ನಲ್ಲಿ ಕೇಸನ್ನು ಹೂಡ್ತಕ್ಕಂಥ ಕ್ರಮನೂ ಕೂಡ ನಾನು ಅನುಸರಿಸ್ತೀನಿ.
ಈ ಘಟನೆ ನಡೆದು ಎಷ್ಟು ದಿನ ಆಯ್ತು ಸರ್?
ಒಂದು 21ನೇ ತಾರೀಕಿಗೆ 4 ದಿನ ಆಯ್ತು. 21ನೇ ತಾರೀಕಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಅವರು.
ಹಾಂ.
ನಮ್ಮ ಟೀಮ್ ಒಂದು 4-5 ದಿನ ಆಯ್ತು ಹೋಗಿ ಬಂದು, ಆದ್ರೆ ವರದಿ ತರಬೇತಿ ಅದ್ರಾಗೆಲ್ಲ ಇದ್ದದಕ್ಕೆ ಕೊಟ್ಟಿದ್ದಿಲ್ಲ. ಇವತ್ತು ತಮ್ಮ ಕಣ್ಣೆದುರಿಗೇ ಈಗ ಡ್ರಾಫ್ಟ್ ಕಾಪಿಯನ್ನು ನಾನು ತರಿಸಿದ್ದೀನಿ. ಇದನ್ನು ಮಾಡ್ತೀನಿ, ನಾನು ನಿಯಮಾವಳಿ ಪ್ರಕಾರ ಕ್ರಮ ವಹಿಸ್ತೀನಿ.
ಇಲ್ಲ, 4 ದಿನ ತಡ ಆಯ್ತು ಅಂತ ಅನ್ಸಲ್ಲ ಸರ್?
ಅನಿಸುತ್ತೆ, ಆದರೆ ಇದು ನೈಜವಾಗಿರ್ತಕ್ಕಂಥ ವರದಿ ಇರಲಿ ಅನ್ನೋದಕ್ಕಾಗಿ ನಾವು ಇದನ್ನು ಮಾಡಿದ್ವಿ. ಇದ್ರಾಗ ವಿಳಂಬ ಮಾಡ್ತಕ್ಕಂಥ ಅನಿವಾರ್ಯತೆ ಏನು ಕಂಡು ಬರಲ್ಲ. ಖಂಡಿತವಾಗಿಯೂ ಕೂಡ ನಾನು ಕ್ರಮ ವಹಿಸ್ತೀನಿ.
ಈ ವರದಿ ನಿಮ್ಮ ಕೈ ಸೇರಿದೆ ಸರ್?
ಇನ್ನೂ ಸೇರಿಲ್ಲ, ಇದು ಡ್ರಾಫ್ಟ್ ರೆಡಿ ಆಗ್ಬೇಕು. ಇನ್ನು ಈಗ ಕುಂತು ಮಾಡಿಸ್ತೀನಿ.
ಈಗ ಆ ಶಿಕ್ಷಕರು ಅಲ್ಲೇ ಕೆಲಸ ಮಾಡ್ತಾರೆ ಸರ್?
ಇಲ್ಲ ಇಲ್ಲ ಇಲ್ಲ, ಅವರಿಗೆ ಮೂಲ ಶಾಲೆಗೆ ಇದು ಮಾಡಿದ್ವಿ.
ಎಲ್ಲಿ ಮಾಡ್ತಾರೆ?
ಈಗ ಮೋಸ್ಟ್ಲಿ ರಜೆಯನ್ನು ಹಾಕ್ಕೊಂಡಿರ್ಬೋದು.
ಈಗ ಈ ಹಿಂದೆ ಕೂಡ ಅವರು ಇದೇ ರೀತಿ ಮಾಡಿ ಬಂದಿದ್ದಾರೆ ಅಂತಂದೇಳಿ ಕೆಲವರಲ್ಲಿ ಗ್ರಾಮಸ್ಥರು ಹೇಳ್ತಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನಾದರೂ ಇತ್ತಾ ಸರ್?
ಇಲ್ಲ, ನನ್ನ ಗಮನಕ್ಕೆ ಅದೇನಿಲ್ಲ.
ಈಗ ಮಕ್ಕಳಿಗೆ ಕೆಲ ಇಷ್ಟು ದಿನ ಅವರು ಹೇಳ್ತಿದ್ದಾರೆ, ಮಕ್ಕಳು ನಮ್ಮ ಮುಂದೆ ಪಾಲಕರ ಮುಂದೆ ಏನು ಹೇಳ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಮೊನ್ನೆ ಒಂದು ಮಾಧ್ಯಮದ ಮೂಲಕ ಅವ್ರು ಹೇಳ್ಕೊಂಡ್ರು, ನಮಗೆ ಮೊದಲಿಂದಾನು ಇದೇ ರೀತಿ ನಡ್ಕೊಳ್ತಿದ್ರು ಅಂತ ಹೇಳಿದ್ದಾರೆ, ಮಕ್ಕಳು ಹೇಳಿದ್ದಾರೆ. ಅದ್ರ ಬಗ್ಗೆ ತಾವು ಗಮನ ವಹಿಸಿಲ್ಲ?
ಆ ಶಾಲೆಗೆ ನಾವು ಕಳಿಸಿದ್ದೆ 1.5 ತಿಂಗಳಾತವ್ರಿ. 1.5 ತಿಂಗಳಾತ. ಅಲ್ಲೊಬ್ಬ ಶಿಕ್ಷಕರಿದ್ದರು. ಅವರು ವರ್ಗಾವಣೆಯಾದ ನಿಮಿತ್ತ ಬೇರೊಂದು ಶಾಲೆಯಿಂದ ಅಲ್ಲಿ ಶಿಕ್ಷಕರಹಿತ ಶಾಲೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಆ ಶಿಕ್ಷಕರನ್ನು ನಾವು ಅಲ್ಲಿಗೆ ಕಳಿಸಿಕೊಟ್ಟಿದ್ವಿ, ಪಾಠ ಬೋಧನೆ ಮತ್ತು ಆಡಳಿತಾತ್ಮಕ ವಿಚಾರದಿಂದ. ಈಗ ನಮ್ಗೆ ಈ ವಿಚಾರ ತಿಳಿದು ಬಂದ ತಕ್ಷಣ ಮತ್ತಲ್ಲೇ ಕುಮಾರಸ್ವಾಮಿ ಅನ್ನೋರನ್ನ ಬೊಮ್ಮಘಟ್ಟದಿಂದ ಕಳಿಸಿಕೊಟ್ಟಿದ್ದೇವೆ. ಈಗ ತಾವು ಹೇಳುವಂಗೆ ನಾವು 1.5 ತಿಂಗಳ ಏನಾಯ್ತು ಅನ್ನೋದನ್ನು ಕೂಡ ಮಾಹಿತಿಯನ್ನು ನಾನು ಪಡ್ಕೊಂಡಿದ್ದೇನೆ. ಅದ್ರ ಬಗ್ಗೆ ನಾನು ಕ್ರಮ ವಹಿಸ್ತೇನೆ.
ಈ ಬೇಕೇ ಬೇಕಂತೀರಾ?
ಹಾಗೇನಿಲ್ಲ, ಈಗ ಮೇಲ್ನೋಟಕ್ಕೆ ಕಂಡು ಬಂತಂದ್ರೆ ಆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ತೀವಿ. ಅದ್ರ ಭಾಗವಾಗಿನೇ ನಾವು ಇವತ್ತು ಯಾವುದೇ ಪರಿಸ್ಥಿತಿ ಮಾಡ್ತೀವಿ.
ಈಗ ಎರಡು ವಿಧ ಇದಾವೆ ಸರ್. ಮೇಲ್ನೋಟಕ್ಕೆ ಕಂಡು ಬಂದಿದೆ, ಅದ್ರ ಸಂಬಂಧ ಯಾವುದೇ ಕ್ರಮ ಆಗಿಲ್ಲ.
ಇಲ್ಲ, ಕ್ರಮ ಮಾಡ್ತಾ ಇದ್ದೀವಲ್ಲ ಈಗ.
ಅದೇ ವರದಿ ತಗೊಂತ ಇದ್ದೀವಿ.
ಅಲ್ಲ, ವರದಿನೂ ಆತು, ಅದನ್ನು ಆತು. ಈಗ ನಾವು ಒಟ್ಟು ತಕ್ಷಣ ಈ ಕ್ರಮ ವಹಿಸ್ತೀನಿ, ಇವತ್ತೇ ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ತಮ್ಮ.
ಇದು ಶಾಸಕರ ಗಮನಕ್ಕೆ ತಂದ್ರೆ ಸರ್ ನೀವು?
ಸರ್?
ಶಾಸಕರ ಗಮನಕ್ಕೆ ತಂದಿರ?
ಇಲ್ಲ ಸರ್, ತಂದಿಲ್ಲ. ನಾನು ಒಂದು 2-3 ದಿನ ಆತಲ್ಲ, ತಂದಿಲ್ಲ. ಇವತ್ತು ಇದನ್ನು ವಹಿಸ್ಕೊಂಡು ಶಾಸಕರ ಗಮನಕ್ಕೂ ತರ್ತಾ ಇದ್ದೀನಿ ಸರ್.
ಇವತ್ತು ಕೇಸ್ ದಾಖಲೆ ಮಾಡ್ತಾರೆ ಸರ್?
ಸರ್?
ದಾಖಲೆ ಮಾಡ್ತಾರೆ ಸರ್ ಇವತ್ತು?
ಅದೇ ಈಗ ಇವನ್ನೆಲ್ಲ ರೆಡಿ ಮಾಡಿಕೊಂಡು.
ಅಲ್ಲ, ಇಲಾಖೆದಲ್ಲ ಸರ್, ಸುಮೋಟೋ ಕೇಸ್ ದಾಖಲೆ ಮಾಡ್ತಾರೆ ಸರ್.
ಆಯ್ತು ಸರ್, ಅದ್ರ ಇದನ್ನು ನೋಡ್ಕೊಂಡು ಕಟ್ ಮಾಡ್ತೀನಿ ಸರ್.
ಕರ್ಕೊಂಡೋಗಿ ಬೆನ್ ಸವರೋದು, ತುಟಿ ಇಸ್ಗೋದು, ಬೆನ್ ಜಿಮ್ಟೋದು, ಬಡಿಯೋದು ಹಂಗ್ ಮಾಡ್ತಾರೆ ಸರ್. ಯಾಕೆ ಸರ್ ಹಿಂಗ್ ಮಾಡ್ತೀರಂದ್ರ ಆಫೀಸ್ ಬರ್ಲಿಲ್ಲ ಅಂದ್ರೆ ಹೊಡಿತ್ ನೋಡಂತಾರೆ.
ಯಾರು ಮತ್ತೆ ಯಾರು?
ನನ್ನ ಹೆಸರು ಹನುಮಕ್ಕ ಸರ್.
ಹನುಮಿ ಅಂತ ಕರಿತಾನ?
ಮತ್ತೆ ಟ್ಯಾಕ್ಸ್ ಕೊಡು ಬಾ ಅಂತಂದು ಕೈ ಸಿಗ್ತಾರೆ ಸರ್.
ಓಕೆ.
ಮತ್ತೇನ್ ಹೇಳ್ತಾನೆ? ಮತ್ತೇನ್ ಹೇಳ್ತಾನಪ್ಪಿ?
ಹೇಳ್ರಿ, ಏನು ಮುಚ್ಕೊಂಬಂಥದ್ದು ಏನಿಲ್ಲ, ನೀವು ಕ್ಲೀನ್ ಮಾತಾಡಿ.
ನೀನು ಹೇಳು, ನೀನು ಹೇಳು, ಮತ್ತೇನು ಹೇಳ್ತಾನೆ? ಏನೇನು ಮಾಡ್ತಾರೆ?
ಮತ್ತೆ ಏನನ್ನ ಹೇಳಿದ್ರೆ ಡಸ್ಟರ್ ತಗೊಂಡ್ ಹೊಡಿಯೋದು ಹಂಗ್ ಮಾಡ್ತಾರೆ ಸರ್.
ಡಸ್ಟರ್ ತಗೊಂಡು ಹೊಡಿತಾರ? ಕೋಲಿಂದ ಹೊಡಿತಾರ?
ಹೊಡಿತಾರೆ ಸರ್.
ಕೋಲಿಂದ?
ತಲೆ ಕುಕ್ಕುತ್ತಾರೆ.
ಏನ?
ತಲೆ ಕುಕ್ಕದು, ಡಸ್ಟರ್ ತಗೊಂಡ್ ಮಗು ಹೊಡಿಯೋದು ಹಂಗ್ ಮಾಡ್ತಾರೆ.
ಹೌದಾ? ನಿಮ್ಗೇನನ್ನ ಜಾತಿ ಎತ್ತಿ ಬೈತಾರ? ಹಾಂ, ಯಾವ ಜಾತಿಯವರು ಅಂತ ಏನನ್ನ ಬೈತಾರ ಅವರು? ಹೌದಾ?
वही बात करते हैं.
ಮತ್ತೆ ಪೆನ್ ತಗೊಂಡ್ ಕೈ ಚುಚ್ಚೋದು ಹಂಗ್ ಮಾಡ್ತಾರೆ ಸರ್.
ಹ್ಞೂ.
ಪೆನ್ ತಗೊಂಡ್ ಕೈ ಚುಚ್ಚಿ ಇನ್ಮೇಲೆ ನೀವು ಶಾಲೆಗೆ ಬರ್ಲಿಲ್ಲ ಅಂದ್ರೆ ಕೈನ ಚುಚ್ಚಿ.
ऐसा नहीं बोलना.
ಹ್ಞೂ.
कुछ बोले तो ऐसा.